ಹಲೋ ನಮಸ್ತೆ ನಮಸ್ತೆ ಫಣ್ಲೆ ಏನು ಸೇದ್ರಕ ಪಾತಾರು ಮುಲ್ಕಿರ್ದು ಹಾ ಆ ನೇಮಕಟ್ಟನ ನಲಿಕೆ ಸಮುದಾಯದ ಪಾತಾರು ಆ ಸರಿ ಫಣ್ಲೆ ಕಾಲ್ ರೆಕಾರ್ಡ್ ಬರ್ತಿದೆ ಸರ್ ಆ ವಾ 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 ಓಕೆದೆ ಆ ಅವ ನಮ್ಮನಂಜಿ ನಾಟಕದ ದಾದೆ ವಂಚ ಒಂಜಿ ದೈವಪುರ ಕುಂಬರ ನಂಚನ ಅವ ಕಡೇ ಕೊಂಚ ಅದಂ ಕೊಂಚ ಅವತಾರ ಉನ್ಕೋತಾದಿನಿ 우 ಅವತಾರ ಕಲ್ಕುಡ ಪಂಡ ಒಂಜಿ ಇತ್ತೆ ಆದ್ ಆಪನ್ಪುನ ಅವು ನಮ್ಮ ನಮ್ಮುಂಡ ಎಂಚ ಆದ್ಲು ನಮ್ಮ ಕುಡ್ಡ ಬೆರಿಸಾಯ ಆದ್ ಬರ್ಪೆರ್ ಪಂಪುನ ಎಲ್ಲ ಬೆಳೆ ಪತ್ತದಾರೆ ಹಾ ಎಲ್ಲ ಬೆಳೆ ಪತ್ತದಾರೆ ಎಣ್ಣೆ ಬುಳೆ ತಂತಿನಜ್ಜಿ ಹತ್ತತ್ತ ಒಂದು ಸ್ಟೇಜ್ ಇಡ್ ಭೂತದ ಪುರ ನಲ್ಪುನಾಗ ಎಣ್ಣೆ ಬುಳೆ ಪತ್ತದಾರೆ ಎಣ್ಣೆ ಬುಳೆ ಸ್ಟೇಜ್ ಇಡ ಅನಿವಾರ್ಯ ಬರ್ಪುಲೆ ಸ್ಟೇಜ್ ಅತ್ತ ದೇಪನಾಗ ಕೊಡಿಯೇರಿ ಟಾಪುನೇ ಭೂತನ ಪ್ರದರ್ಶನ ದೈವದ ಪ್ರದರ್ಶನ ದೈವಾರಾಧನೆ ಸ್ಟೇಜ್ ಇಡ್ ಮಲ್ತಾರತೆ ಅಂದೆ ಕೊಡಿ ಅಟಿ ಕುಂಬರ್ಲ ಕನೆ ಸ್ಟೇಜ್ ಡು ಕುಂಬರ್ದಾರ ಆ ಒಂಜಿ ಕುಂಬರೋಡ ಎನ್ನೆ ಬಲ ಪತ್ತೋಡು ಗ್ರಾಮನ ಲೆಪ್ಪೋಡು ಗುತ್ತಿನಾರ ಮದಿಪ್ಪನೋಡು ಅಪ್ಪರ ಮಲ್ದರೆ ಅತ್ತೆ ಎಂಕಲ ನಾಟಕದ ಒಂಜಿ ವಿಭಾಗ ಕೊಡ ಸರಿ ಸರಿ ಎಂಕಲಗೆ ದೈವನು ಒಲ್ಪಲ ನಾಟಕ ಕೊಡ್ತು ವರಜ್ ಎಂಕಲಗೆ ನಾಟಕೀಯ ಪನಿಪಿನ ದೈವ ಕನ್ನ ಎಂಕಲ ಜೋಜರ ಎಂಕಲಗೆ ದೈವ ಆರಾಧನೆ ದೈವ ಭಕ್ತಿ ನಿಕನ ಸ್ಟೇಜ್ ಡು ನಾಟಕೀಯನೆ ಅತ್ತೆ ದೈವನೆ ಅತ್ತೆ சரி சார் வஞ்சி எங்க ஸ்பஷ்டனை சார் யாரு வஞ்சி தைவக்கமுதாய அது முந்தி தாது விசாரணை எங்க ஜாத்தி நந்தானே ஆப்பண்டு கோத்தி ஒன்ஜி ஜாத்தின் சார் பனப்பிளக்கேன் யான பனி பக்க இரட் சார் ஒஞ்சி ஜாத்தி நந்தானே ஆப்பண்டு ரஜ் துளநாடுகுவாரதனை அப ஆசை ஆப்பண்டு தேகப்பிரந்தர ஓராட்ட எஞ்சின விசாரவந்து அவே நிக்கல் பூரா சாமா ஜாலதான தூந்து நிகழ்த்தே சார் ಖಂಡಿತ ಹಿಂದುಳಿ ನಮ್ಮ ದೈವ ನೆಪ ಆಸೆ ಮಲ್ಪನ ನಮ್ಮ ವಾಸಿ ಮನ್ಲಿಗೆ ಅಪಹಾಸ ಕುಂಬಾರನು ಸರಿ ದೈವದ ನುಟಿ ಕೋರಂದ್ರೆ ದೈವಗೂ ಎಂಚ ದರ್ಪನು ಎಲ್ಲೊಂದು ಪ್ರಶ್ನೆಗೆ ಆನ್ಸರ್ ಮಲ್ಪೋಡು ಕುಂಬಾರನು ಎಂಚ ಅತ್ತೆ ನಾಟಕ ಜೀಟಿಗೆ ಎಂಚ ಕೈ ಕೊರಿಯಾರು

ನನ್ನ ನನ್ನ ನಿಖುಲ್ ಮಾಡ್ಕೊಡ ಸರ್ಜ್ ಎಂಕಲ್ ಎಂ ಗೊತ್ತೆ ಎಂಕಲ ಇಟ್ಲತ್ತ ನನ್ನ ದಾದ ಪಣ್ಣ ಎಂಕಲತ್ತೆ ಮೂಜಿ ಸಮುದಾಯ ಬರ್ಕೊಂಡ್ ಗೊತ್ತೇನೆ ದೈವ ಕಟ್ನ ಇಟ್ ನಲ್ಲಿಕೆ ಪಂಬ ಪಂಬದ ಸಮುದಾಯ ಬರ್ಪುನ್ ಗೊತ್ತಾನೆ ದೇಗ ಪನ್ಲಾಗ ಎಂಕು ಎಂಕಲ್ ನಕುಲ್ ಈನ ಮಲ್ದಾಗ ಹಿರಿಯರ್ ನಕ್ಕು ಪೂರ ದೈವದ ಕಲಕ್ಕೆ ಪೋದು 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 ಎಂಕಲ ಇಟ್ಟು ಎಜುಕೇಷನ್ ಜ್ ಗೊತ್ತಿ ವಿದ್ಯಾಲಿ ಜಿ ಗೊತ್ತಾನೆ ದೇಗ ಪನ್ನ ಎಂಕಲ್ ಹಿರಿಯರ್ ಮಲ್ತುಂಬಾ ನಿಖುಲ್ ಮಲ್ತುಂಬತ್ತೆ ನಿಖಲು ಪುರ ಸಮಾಜ್ ಲಕ್ಕದಲ್ಲಿ ಪಾಲ್ಗ ಎಂಕಲಿಗೆ ಬಾರಿ ಖುಷಿ ಹಪ್ಪ ನಾನು ನಿಖಲು ನೇಮ ಕಟ್ಟ ಸರ್ ನಾಟಕ ಮಲ್ಪಚೆ ಸರ್ ಅವೇನು ದೈವದ ಕಲ ಪಡಿಯ ಡಿಟೆ ಮಲ್ಪಲೆ ಸರ್ ಐ ಕೊಂಚ ಪುರ್ಲು ಸರ್ ಅತ್ತೆ ಎಂಕಲ್ ಒಲ್ಪಲ್ಲ ಉಂಡತೆ ಕೋವೆ ಜಾತಿ ನಿಂದನೆ ಅವಡೆ ಅತ್ತು ನಮ್ಮ ಜಾತಿ ನಿಂದನೆ ಸರ್ ಅವು ಜಾತಿ ನಿಂದನೆ ಅವು ಜಾತಿ ನಿನ ದಾಗ ಪನ್ಲೆಗೆ ಒಂಜಿ ವೇದಿಕೆ ಸ್ಟೇಜ್ ಇರಪೋದು ಮದು ಮದಿಪು ನುಡಿ ಅಂದೆ ದೈವದ ಕಟ್ಟ ಕಟ್ಟಲೇನ ಪನ್ನ ಅಂದೆ ದೈವಾರದ ನಡಿ ಏತು ಸಮುದಾಯ ಬರ್ಪು ಏತು ವರ್ಗ ಬರ್ಪು ಸರ್ ಪಂಡ ದೈವದ ಕಲಟಿ ಏತು ವರ್ಗ ಒಂಜಿ ಪನ್ಪೆರತೆ ಒಂಜಿ ಏತು ವರ್ಗ ಉಂಡು ಬಂದೆ ಎಂಕ ಅಕ್ಕಾಜಿ ಪ್ರಶ್ನೆ ప్రశ్నే తెలమ పన్పతి ఈత్ వర్గ దకలే సీమిత వేనంచిన దైవారదన పన్ ఇంకు గుత్తుల ఈత్ వర్గ ಸರ್ ನಿಕಲ್ ಅಂಜೆ ಕಥೆ ಬರೆಯನ ಕೈತ ಇನ್ನಲ ಏನು ಪೂರ ಗೊತ್ತಾದ ನಿಕಲ್ ಬರೆಯಲ ತೆ ಒಂದು ನಮ್ಮ ದೈವ ಕಟ್ಟುನ ಸಮುದಾಯದ ಬಗ್ಗೆ ಮಾತು ಮಾಡ್ತೀನಿ ದೈವ ಕಟ್ಟುನ ಸಮುದಾಯ ಅತ್ತು ದೈವ ಕಟ್ಟುನ ಕಲೆಗೆ ಭೂತತ್ತ ಗೊತ್ತಾಂಡೆ ದೈವಲತ್ತ ಇಡಿ 14 ವರ್ಗ ಬನ್ಪೇರ್ ದೈವ ಅಂದ್ರೆ ಪಲ್ಲ 14 ವರ್ಗ 14 ವರ್ಗ 14 ವರ್ಗ ತೆ 14 ಒಳ ಗೊತ್ತು ಅಂದ್ರೆ ಒಳ ಗೊತ್ತತೆ ಅವೇನ ಪೂರ ನಿಕಲ ಕಲ್ಲ ಕೇನಿಯರೆ ಇಂಕ್ಲಿಂಚ ಪ್ರದರ್ಶನ ಮಲ್ತ ಒಂದಲ್ಲ ದೈವದ ದೈವಾರದನ ಇಂಕ್ಲಿ ವೇದಿಕೆ ಕೆಡಕೊಂಡ ಒಂದಲ್ಲ ಸರ್ ಹೇಳ್ತೋಲೆ ಸರ್ ತಪ್ಪು ಮಲ್ಪಚ್ಚ ಸರ್ ಎಂಕಲಿಗೆ ಬೇಜಾರ ಎಂಕಲಿ ಎಂಕಲಿ ಕೇಸ್ ಪಾಡೋಡ ಪಂದುಲ್ಲ ಒಂಜಿ ಕೇಸ್ ಪಾಡುವ ರಜ್ನೆ ಎಂಕಲ ವಿಚಾರದಾದ ಪನ್ನ ಎಂಕಲ ಇರಿಯರ್ ಪರ ಒಟ್ಟಾ ದೆಂಕುಲ ದೈವ ದೈವ ಓಲ್ ಮೂಲ ಸ್ಥಾನ ಎಂಕಲ ಅಲ್ಪ ಅಲ್ಪ ಕನನೀರ್ ಪಾಡುವ ಸರ್ ಎಂಕಲ ಒನೆ ಎಂಕಲಗನ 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 ನಿಕಲ ಗುಂಡತೆ ಎಂಕಲಗ ಫೋನ್ ಮಲ್ತ ಮಲ್ತ ಮಾತೆರಕ ಸಾಕಾಂಡ ಮಾತೆರ ಒರಿಯರ್ ದರಿ ಸುದರಲಕ ಚೋಜ್ಜೇರ್ ಅನ್ನೇ ಮಲ್ತ ಒಂದಲ್ಲೇರ್ ನನ್ನ ದಾಲ ಬೆಲ್ಲಜಿ ಎಲ್ಲ ಎಂಕಲ ತಪ್ಪು ಬತ್ತೋ ಚಿಂಕಣ್ಣ ಕನನೀರ್ ಎಂಕಲ ದೈವದ ಓಲ್ ಕಲ್ಲುಂಡ ಆ ಕಲ್ಲು ಹೆಂಕಾಲ ಕನ ನೀರು ತಾಗೋಲಕ್ಕೆ ಹೆಂಕು ಮಲ್ಪ ಸರ್ ಮುನೇಟು ಪಾತ್ರೆ ಪಿರದಪ್ಪರಜ್ಜಿ ಲೆಕ್ಕಪ್ಪ ಪನ್ನಗ ದೈವ ಒಂಜಿ ಕಟ್ಟಿ ಇಸಾಮಕನ ಮೇ ಇಟ್ಟು ಬರೋಡು ಅವು ವೆಂಚ ಬರೋಡು ದೈವದ ಕೊಡಿಯು ಬರೋಡು ಸಾರ್ವಜನಿಕ ಜಾಗಡೆ ಬರೀ ಅರಜ್ಜಿ ಐತೆ ಹೆಂಕಲ ಕುಂಬರಲಿ ಸರ್ ಏನಪ್ಪ ಒಂದು ಜನ ಆಫೀಸರು ಇಲ್ಲ ಸರ್ ಹೆಂಗೆ ಮುಂತ ಕುಂಬರಲಿ ಸರ್ ಒಯ್ತು ಕುಂಬರಲಿ ಅವನು ಭೂತ ಬಂದು ಕುಂಬಾರೊಳ್ಳಿ ಗೊತ್ತೆ ಅವು ನಾಟಕೀಯ ದೈವದ ಕಾಲ ಒಲ್ಪಂಡ ಅವಿನೆ ನಿಕ್ಕ ಪ್ರದರ್ಶನ ಮಲ್ಪನ ಗುಂಜಿ ಎಂಚ ತೂಪೋಡ ಪಣ್ಣಲಗ ಎಂಕುಲ್ಲಾ ಎಂಕುಲ್ಲಾ ಕಲವಿದರೆ ಸರ್ ಎಂಕುಲ್ಲಾ ಪಾತ್ರ ಗೊರ್ಪಣ ಪಣ್ಣಲಗ ಒವೆಲ್ಲ ಮಲ್ಪಾರಾ ಅಪುಜಿ ಸರ್ ಹಾ ಅಪುಲಿ ಪಾತ್ರಲ ಪಣ್ಣ ಒವೆಲ್ಲ ಮಲ್ಪಾರಾ ಪಣ್ಣೆ ಒಂಜಿ ರೋಮಂಟಿಕ್ ಸೀನ್ ಮಲ್ಪುವೆ ಇವನ್ ಸ್ಟೇಜ್ ಇನ್ ಮಲ್ಪಾರಾ ಪಣ್ಣಲಿ ನಾಟಕೀಯ ಒಲ್ಪ ಮಲ್ಪ ಅಲ್ಪನೆ ಮಲ್ಪ್ಲೇ ಸರ್ ಒಂಚೂರು ಆವಿನೆ ಇಂಚಿನ ದೃಶ್ಯ ಮಲ್ಪದ ನಿಕಲ ನಾಟಕದ ಬಗ್ಗೆ ಟೆಂಕಲ ಪಾತೆರ್ ಜನಕಲೆ ಕಲವಿದರೆ ಎಂಕಲ ಗೌರವ ಔಗರ್ಪಿನ ಎಂಕಲ ಸೈಡ್ ಖಂಡಿತ ಬದಲೆ ಇಂಗ್ಲ ಗೌರಪ ಓಕೆ ನಿಖಲ ನಿಖಲು ಮಲ್ಪಣ ದೈವದ ಕಣ್ಣ ಆ ನಮುನ್ಯ ಕುಂಬಾರನು ತಾಟಿ ಬೊಟ್ಟುನು ಭೂತಲೆಗ್ ಎಂಚಿನ ನಮಸ್ತೆ ಸರ್ ಮುನಿನ್ಗೆ ನಿಖಲೆಗ್ ಒಂಜಿ ಹಿಂದೂಲಾದ್ ಏನ್ ಪಲ್ಪ ನಮ್ಮ ಹಿಂದೂ ಸಮಾಜ ಇಲ್ಲತೆ ನಮ್ಮನ ಹಿಂದೂ ಸಮಾಜ ನಮ್ಮ ದೈವ ದೇವರಿಗೆ ಬಕ್ಕೊಂಜಿ ಅನ್ಯ ಧರ್ಮಿಲಿ ಏರ್ಲಂಡತೆ ಅಂಡೆ ಹೋಗಿ ಕಟ್ಟುದೇ ಇರ್ಬೇಕು ಅನ್ಯ ಧರ್ಮೀಲಿ ಏರ್ಲ ಸಾಹಿಬರ್ನ ಕುಲಾವಳಿ ಅದನ್ನ ಕೃಷ್ಣನ ಕುಲಾವಾಳಿ ಖಂಡಿತವಾದ ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪುಜಿ ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪೆ ನಮ್ಮ ಹಿಂದೂಲು ನಮಕ್ ಟ್ಯಾಬ್ಲೋಡ್ ಭೂತನ ಕಂತು ಜಿನ ನಮ್ಮ ಟ್ಯಾಬ್ಲೋ ರೈಸುಜಿ ನಮಕ್ ಸ್ಟೇಜ್ ಇಡ್ ಭೂತ ಜಿನ್ನ ಜನಕ್ಕೆ ಬರ್ಪು ಜಿ ನಂಗೆ ಖಾಸ್ ಮಲ್ ಬರ ಅದೇ ಪೂರ ಇಕ್ಕಲ ಭೂತ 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 ಉಣ್ಣಗ ಬಟ್ಟಲ್ ಇಡ್ಲ ಭೂತ ಶೋಕಿಡ್ ಮರಣದ ಅಲ್ಪ ಸೈತನ ಇಲ್ಲ ಅಲ್ಲ ಭೂತದೇ ಸ್ಟೋರಿ ಪಾತ್ರನು ಅವೇನೇ ಕ್ರಿಯೇಟ್ ಮಾಡ್ಬು ಐತನೇ ಸ್ಟೇಟಸ್ ಪಾಡ್ ಅವೇನೇ ಅಂದ್ರೆ ನಮಕ್ ಭೂತ ದೈವ ಆರಾಧನೆ ಪಂಡ ಅದೇ ನಿಕಲ ಮನಸ್ಸಿಗೆ ಚೂರು ನಿಕಲಿಗೆ ಬೇಜಾರ ಹಬ್ಬ ಸರ್ ಎನ್ನ ದೈವ ಎನ್ನ ದೈವ ಜ್ಞಾನ ಅಪಾಸ ಮಲ್ಪಾರೆ ಬಲ್ಲಿ ಪಂಪಿನ ನಿಕಲಿಗೆ ಮನಸ್ಸು ಮುಟ್ಟುಜೆ ಸರ್ ನಮ್ಮನೆ ದೈವ ನಮ್ಮ ದೈವದನೆ ಒಂಜಿ ಕಲೆ ಕಾರ್ಣಿ ಸರ್ ನಾವು ನಿಕುಲು ನನ್ಕುಲು ನಾಟಕಡ್ ಮಲ್ತೊಂದೆಪ್ಪುಲೆ ಸಾರ್ ಎಂಕುಲು ನಿಕ್ಲೆಗೊಂ ಯಾನ ಒಂಜನ್ ಇಲ್ಲ ಎಂಕಲೆ ಇತ್ತ ಲೆಮ್ಮಂಡು ಎಂಗಲ್ಲು ಕುಟುಂಬದ ಒಂಜಿ ಲೆಮಂಡು ಸರ್ ನಿಕಲೆ ಪಟ್ಟಿ ಕೊರ್ಪ ಸರ್ ಎಲ್ಲಿ ಇಲ್ಲದ ನಿಕುಲು ಭೂತ ಕಟ್ಟೊಡು ಸರ್ ಉನ್ನೆ ನೀರು ಒಪ್ಪಡಿ ಯಾಂದ ಐಕೆ ಎಕಡೆ ಪನ್ ಇರ್ಡೆಡ ಕಾಲ್ ರೆಕಾರ್ಡ್ ಪಾರ್ದೆ ಬಂದ್ ನಿಕ್ಲ್ ಅಲ್ಪ ಏರು ಸ್ಟೇಜ್ ಡ್ ಕುಂಬರ್ದೆರ್ ಅಕುಲೆ ಎಲ್ಲಿ ಲಡ್ ಬೂತ ಕಟ್ಟೊಡು ನಿಕೆಲೆ ಏತ್ ಸಂಬಳ ಪನ್ಲೆ ಸರ ನಿಖಲೆ ವೀಲ ಕೊರೆ ಎಂಕುಲು ಬರ್ಪ ಪಟ್ಟಿ ಕೊರ ಬರ್ಪ ಇತ್ತ ಸರ್ ನಮ್ಮ ಯಕ್ಷಗಾನ ಅದೇ ಯಕ್ಷಗಾನ ಮನ್ಪುವನ್ಪಿನ ಯಕ್ಷಗಾನ ಮನ್ಪುವ ಯಕ್ಷಗಾನ ಪಂಪು ನಾವು ಒಂಜಿ ಪ್ರದರ್ಶನ ಕಲೆ ಅತ್ತವು ದೈವಿಕವಾದ ದೇವಿಯರ್ನ ಒಂಜ್ ಭಕ್ತಿ ನಮ್ಮ ಪರಕ್ಕೆ ಬಂದಪು ನಂಚಿತ್ತಿನ ಒಂಜಿ ಅಂದೆ ಆಯ್ತಿ ಎತ್ತೋ ಒಂಜ್ ಭಕ್ತಿ ಎತ್ತೋ ವರ್ಷ ದುಂಬು ಪಂತಿನ ಪರಕೆ ಇತ್ತದ ಕಾಲೋಗ್ ಬರ್ಕೊಂಡವು ಪಂಡ ಅಕುಲು ಐತ ಮಿತ್ ನಂಬಿಕೆ ಉಂಡು ಅವನ್ ಪರಕೆ ಬಂದ್ಪೇರಿ ಆ ಪರಾಕೆ ಅಡಿತು ಒಂಜಿ ಕ್ಷೇತ್ರ ಮಹಾತ್ಮ ನಮ್ಮ ದೈವ ಒಂಜಿ ಕಣಪ ಅತೆ ಅದೇ ಆ ಕ್ಷೇತ್ರ ಮಾಹಾತ್ಮ ಪೂರ್ಣ ಆಡಿದ ದೈವನಕ ಪ್ರದರ್ಶನ ಮಲ್ಪಡತ್ತ ವೇದಿಕೆಂಚ ಪ್ರದರ್ಶನ ಮಲ್ಪರಡು ಪ್ರದರ್ಶನ ದೈವದ ಕಥೆಯಲ್ಲೂ ಸ್ಟೇಜ್ ಕಂದ್ರೇನೆ ಬಲ್ಲಿ ಬಂದ್ಕುಲ್ ವಾದ ಮಲ್ಪೂಜಾ ಆಂಡ ದೈವದ ರೀತಿ ಎಂಚಿನ ಪ್ರದರ್ಶನ ನಮ್ಮ ಮಲ್ಪ ಪ್ರದರ್ಶನದ ಆ ದೈವ ದೈವದ ಕಲಟ ನಮ್ಮ ದೈವಗೆ ಎಂಚ ನಮ್ಮ ಒಂಜಿ ಬೆಲೆನೂ ಕೋರ್ದ ದೈವಾರಾಧನೆ ಎಂಚ ನಿಯಮ ನಿಯಮ ಉಂಡ ಅಬೇನು ವೇದಿಕೇಳಿ ಮಲ್ಪರ ಬೆಲೆ ಅವೇನು ಬಂದ್ಪಿಲ್ಲ ನಮ್ಮ ಅರಣ್ಣ ಪುದೆ ಮೆಂಕ್ಷನ್ ಮಲ್ಪರ ಬಳಿ ಅರುಣ್ಯ ನಾಟಕ ಮಲ್ದೇರಿಕ ಮೂಡು ಬಿದ್ರದ ಅರಂಜ್ ಮಂತ್ರ ದೇವತೆ ಕತ್ತಿಟ್ಟು ಒಂದು ಸ್ಟೋರಿ ಮಲ್ದೇರಿ ಅಲ್ಪ ಮಂತ್ರ ದೇವತೆ ಕಂದಿರಿ ವಾರ ರೀತಿ ಕಂದಿರಿ ಮನುಷ್ಯನ ರೂಪಗಳು ಕಂದೇರಿ ಮಂತ್ರ ದೇವತೆನ ಕದ್ರಿ ಮುಡಿ ಮೋನೆ ಮೋನಿ ಗರದಲ ಪಾಡ್ದು ಕಾರು ಗಗ್ಗರ ಕಟ್ಟೊಂದು ಸೀರೆನ ಸುತ್ತೊಂದು ಅಪತರ ಕೊಟ್ಟುದು ಮಲ್ದಿಯ ಎತ್ತು ಶು ಆ ಕತ್ತೆ ಅಂಚಿನ ಕಥೆಯನ್ನು ಕಲ್ಯಕಲ್ ಕಲಿ ವಿರುದ್ಧ ಮಲ್ಪುಜಾ ಖಂಡಿತವಾದಲ್ಲಿ ಕಲೇ ಹೆಂಗ್ ವಿರುದ್ಧ ಮಲ್ಪನೆ ಒಂಜಿ ಗುತ್ತು ಬರ್ಕದಾರು ಗುತ್ತಿನಾರು ದೈವರದ ಕಟ್ಲೇನು ಪುರ ಪನ್ನದು ಹೊಲ್ತಾಯ್ತ ಮೂಲ ದಾದ ಪಂದು ಕೊಡಿಯಾಡಿಟ್ಟು ಪೂ ಪೂವಾರಿ ಪಾರಾಯಿ ಬಕ್ಕ ಕಟಿ ದಿಶಾ ಮಕ್ಕಳ ಮೇಟ್ಟು ಒಂಜಿ ಮುಕ್ಕಲು ಮುಜಿಗಲಿಗೆ ಬರ್ತೀನಿ ಒಂದು ನಿಖಲು ಸ್ಟೇಜಿಗೆ ಬತ್ತೇ ಹಿಡ್ದು ಲಾಸ್ಟ್ ಹಿಡಿದು ಮುಗಿನ ಮುಟ್ಟಲ್ಲ ಕುಂಬಾರನು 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 ನಿಕ್ಕಲು ಗುತ್ತು ಬರ್ಕದ ಕಳ್ಳ ಕೇಂದ್ರಾರೆ ಹೆಕು ಇಂಚೆ ಇಂಚೆ ಕುಂಬಾರುವ ಬಂದು ಕೇಳಾರೆ ಹತ್ತಿನಲ್ಲಿ ನೇಮಕಟ್ಟಿನ ಕಳ್ಳ ಕೇಳ್ ಅತ್ತಿನ ದೈವದ ಕಲ್ಲ ಪದ್ನಾಜು ವರ್ಗದ ಕಳ್ಳ ಕೇಣಿಯಾರೆ ಸರ್ ನಿಗುಳು உஞ்சநிக்கலேடமெண்ட்ரு லிங்குள நலிக்க தக்குல பரவேரு பம்பதேரு கட்டுன கேல எங்களுக்கு மல்ப்பு வந்து ஸ்டேட்டமெண்ட் கோங்குல பாத்திர ஜே சார் எங்கு ஏன்னு மனுப்பி ஏன்னு எல்லாயத பரவாதான் ட்வனி கொர்ப்பினே எல்லாயது என்ன நலிக்கை சமுதாய கொர்ப்பினு கொடிகே சார் ಐತೊಟ್ಟಿಗೆ ಏನು ಆ ಮುಗ್ಧ ಸಮುದಾಯ ರಡ್ಡವೇನಗೆ ತೋಣವೆ ಸರ್ ಎಲ್ಲ ಮುಗ್ಧ ಸಮುದಾಯ ಪರವ ಸಮುದಾಯ ಎಲ್ಲ ಗೇತನವೆ ಪಂಬದ ಸಮುದಾಯ ಎಲ್ಲ ಗೇತನವೆ ಸರ್ ಬೇಜ ಬೇಜನೆ ಎಂಕಲೆಗೆಲ್ಲ ಎಂಕು ಕೊಡಿಯಡಿ ಕಟ್ಟನಾಗ ಎಂಕಲೆಗೆ ಬಿರಲು ತುಪ್ಪ ಇರುತ್ತೆ ಇದು ಜನಕಲು ಪಂಪು ಅಂಚಿನ ಪ್ರಶ್ನೆ ಏನಾಗುತ್ತೆ ಮೂಲೊಳ್ದು ಸಾರಿ ಮಲ್ಪಲೆ ಮೂಲೊಳ್ದು ಸಾರಿ ಮಲ್ಪ್ಲೇನು ಇಂಚಿನ ಸಾಲ ತೋಂಜಿ ತಪ್ಪು ಮಲ್ಪನಾಗ ಮೂಲೊರ್ದು ಎಂಚ ಸಾರಿ ಸರಿ ಮಲ್ಪನು ಹೆಂಚ ಸರಿ ಮಲ್ಪಡು ಸರಿ ಯಾನುವರಿ இந்து பன்பினும் யாரு இந்து என்ன தைவெரிக்கு அனு ஏத்த மூவ கர்ப்பினு நிர்மாணம் ஆடு சார் அவனுபுர்த்து யாரு என்ன தேவெரிக் தாள மல்தி லாப்பு என்ன தைவலிக்கு அனுதால அஞ்சலி சார் பெங்குல பெங்குல நேம கட்டுனா கூட எங்களுக்கு பண்ண மாரி கொடியேட்டிட்டு எங்களுக்கு ஹர்ச்சி மல்பார் ஆப்பி சாதேஜ் ஜி எங்க நல்லா பார்த்து பர்சனல் பார்த்து பத்து சார் ஐந்து சார் ரூபாய் பேங்க நல்லதாலே பத்து குமார் பண்ணி எங்களுக்கு மரியாதை இல்லை குமர் நே ఎంగ మళ్ళీ గొప్ప అంగళ సముద్రం మల్పొలి నుండి కొడిగిరి ఇప్పుడు రా లక్ష గట్ల ఖర్చు మల్పు వచ్చి ఎంకల్ ఐదు సార్ ఇల్లు పిల్లలు కుంబార్ మలపలేదు సార్ పద్నాజ్ వర్గ అంద కుభలకి మలుపులేత సార్ అర్థ మల్పలే సార్ బదలవని మపలే సార్ ఎంకలు ఎంకల మిస్ ఎంకలి కేసు ప్రకారం దాఖలైతే మల్పో ಜಾತಿ ಜಾತಿನಿಂದಲೇ ಕೇಸ್ ಮಾಡ್ಬೇಕು ನಾನು ಹೆಂಗೆ ಕಲಿಗೆ ತೂರು ಎಣ್ಣೆ ಗೊತ್ತಿಲ್ಲ ಈತ ದಿನ ಕೋಳಿ ಬರಿ ಕಲ್ಲಷ್ಟೇ ಎಸಾರ್ದಡೀ ಸ್ಟೇಜ್ ಇರ್ಪುರ ಬಲಿಪುನ ಕುಂಬಾರನು ದಾದೇ ಸರ್ ಹೆಂಚಿನ ಮೇಟ್ ಬರ್ಪಿನ ಸರ್ ಬೇಕಿದ್ರೆ ಎಂಕುಲಂಜಿನ ವೇದಿಕೆ ಪತಂಗ್ ಬರ್ತಾಡಲ್ಲ ಆಯ್ತಾ ಒಂದು ಇನ್ನೇನು ಬುಡ್ದು ಚೌಕಟ್ಟಿನ ಬುಡ್ದು ಚೌಕಟ್ಟು ಮೀರಿ ಬಂದು ಸರ್ ಚೌಕಟ್ಟು ಮೀರಿ ದಿತ್ತಿನೇ ಕ್ಯಾನ್ ಕಾಲ್ ಮಾಡ್ತೀನಿ ಸರ್ ಚೌಕಟ್ಟು ಮೀರಿ ದಿತ್ತಿನೇ ಕ್ಯಾನ್ ಆಯ್ತು ದಾಖಲಾತಿನ ಪೂರ ಕೇನದು ಅಲ್ಪ ಆ ನಿಕಲ ಪ್ರದರ್ಶನ ತೂತಿನಂಚಿನ ವ್ಯಕ್ತಿ ಏನು ತೆರೆಯದು ಏನು ಕಾಲ್ ಮಾಡ್ಪು ಶ್ರೀಧರ್ ಕಬ ತೆರೆಯಲ್ಲ ಕಾಲ್ ಮಾಡ್ಪಲ್ಲ ಆಯ್ತಾ ಇನ್ನಲ್ಲಿ ಏನು ತೆರೆಯದು ಆಯ್ತಾ ವಿಚಾರವನ್ನು ತೆರೆಯದು ತೂದಿ ಏನು ಕಾಲ್ ಮಾಡ್ಪು ಸರ್ అనివార్యతవే అని ఎలా పంత కాల్ రికార్డ్ పాడు యాక్గా ఎంకల్న యూట్యూబ్ ఛానల్ ఎంకలికి సమాజ గుతు పోవడు ముందో సమాజ ఒప్పుడు తులునాడికి యాన తప్పు మనసులలో ఎన్న తప్పు ఎన్న ఎన్న సముదాయలో తప్పు మలుపున యాతిడదే ఎంకలికి దైవారాధన పన్నగా ఎంకి చాతి తువారచ్చి సార్ ఎన్న సముదాయాల తప్పు మనసులో తప్పు తప్పు తప్పి గొప్ప అండి ఎంకలికి ఎంకల్న దైవారాధన ఓలన్న ప్రదర్శనలు తుప్పవారు

ಓಲೋನು ಮರ ನೋಡ್ ಕೋಲಾಬೋದು ಪೋದ ವೇಷ ಬಾರ್ದು ನಲಿಪಿರೋದು ಅಕ್ಕ ನಿಂಚಿನ ಕಾಲ ಕತೆ ಬರಲ್ಲೆ ಸರ್ ಅಂಚ ಮಲ್ಪೋಚಿ ದೈವಾರದ ನನ್ನ ಬೀದಿ ಕಂದ್ರೆ ಬಲ್ಲಿ ಪಂಪಿನ ಕಥೆ ಅನ್ನ ಸರ್ ಪೂರ ಒಂದೊಂಜಿ ಒಂಜಿಡ್ದೊಂಜಿ ಒಂಜಿರ್ದು ನಾಟಕ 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 ಸಿನಿಮಾ ಸಿನಿಮಾ ನಾಟಕ ನಾಟಕ ನಮ್ಮ ತುಳುವೇರೇ ಮಲ್ಪ ಸರ್ ಹಾ ನಮ್ಮ ಆಚಾರ ಬಿಚಾರ ಇಜ್ಜಿನ ನಮ್ಮನ ಏನೋ ಕಾರ್ ಎಜ್ ಕಾರ್ದ ಎಜ ತಪ್ಪನ್ನು ಬಂದಪೇರಿ ಹಿರಿಯರು ಎಜೆ ತಪ್ಪು ಹಾಂ ಎಜ್ ಎಂಚ ತಪ್ಪು ಸರ್ ನಮ್ಮ ಸಂಸ್ಕಾರ ಇಜ್ಜಿ நம்மளஸ்கார கொர்த்தினைட்டு நமக்கு தைவாராந்த பட்டு சூறச்சூரு சிந்தனை எப்ப நின்ட்டு நம்மன்னு ஒஞ்சி தைவ பண்ணாத ஆய்த்த மூலதாத அவு எஞ்ச கும்பாரனு சார்வஜனிகாகடி எஞ்ச தைவ பத்து குபாரோ திச கட்டி திச மக்கள்ட்டு பரப்பிணு முக்கல் மூஜி கலிகதெய் ஈ நம்மனை குபாரன்னு பண்ணல ஒன்னொரு கட்டை குமாரம் பண்ணாங்க பத்து ஸ்டேஜில் இடீ அபத்தார கொட்டனும் படக்கி பட்டப்பு எஞ்சினெஞ்சின மல்ப்பு கல்க்கோனு எங்கை கலட்டி பாயி பத்தில கல் ரஜி சார் ದೈವದ ದಲಿ ಕೊರಿಯಾರು ಸರ್ ನುಡಿ ಕೊರನ ಕೊಂಜು ನಾಲ್ಕು ದಲಿ ಗ್ರಾಮಕ್ಕೂ ಗಗ್ಗರ್ ದೀಪ ಗಗ್ಗರ್ ದೀಪ ಬನ್ನ ಕೊಂಜು ನಾಲ್ ಧ್ವನಿ ಬರ್ಪುಂಡು ಅವೇನು ಪುಟ್ಟನಾ ಅಂಚನ ವಿಚಿತ್ರವಾದ ನಲಿಪುನಗಲ ಕಾಲ ಪತ್ತೊಂದು ಪಕ್ಕೊಂದು ಕಲ್ಕೊಂಡು ಅಂಚಿನ ಕಾಲ ಸರ್ ಹುನ ಮೀರಿಸ ನಾಟಕ ಕೊಡ್ದು ತೂಪವಾರ ಬಣ್ಣ ನಾನು ನಿಖಲೆ ಬಂಜಿ ಚಿಂತನೆ ಮಲ್ಪಲ ಸರ್ ನಿಕ್ಕಲೇ ಒಂಜಿ ನಿಕ್ಕಲ ಒಂಜಿ ಹಿರಿಯರ ಕೇಳಲ್ಲ ಸರ್ ನಿಕ್ಕಲ ಒಂಜಿ ಮೂಲೋಡಿ ಹಿರಿಯರು ದೈವಾರಾಧನೆ ಮನಸ್ಸು ಅಂತ ಕಲ್ಲ ದೈವಾರಧನೆ ಪಲ್ಲ ಒಳ್ಳಿನ ನಾಟಕೋ ಕಾಣುವ ಸಿನಿಮಾಗೋ ಕಾಣುವ ಧರ್ಮಸ್ಥಳ ಕ್ಷೇತ್ರ ಮಾತು ಎಲ್ಲ ಪಂಜೋಲಿನ ಕನ್ನದ್ರಿ ಸರ್ ಈ ನಮ್ಮ ನಿತ್ಯದ ಪಂಜುಲಿನ ಕಲೆ ತುಂಬ ಕಂದೋಲಿ ಸರ್ ಆ ನಮ್ಮನೆ ಕಂದ ಜಾರ ಕೂಡ ಮೂಲ ಉಂಡು ಸರ್ ಆ ನಂಬಿಕೆನ ಒರಿಪಲ್ಲೇ ಸರ್ ಆ ನಂಬಿಕೆದ ದಾದ ನಮ್ಮ ನಂಬಿಕೆ ನಮ್ಮ ತುಳುವೆಯರ್ದೀತನ ಆ ನಂಬಿಕೆ ಹೊರ್ತೊಂಬಲ್ಲೆ ಸರ್ ನಿಖಲು ನಿಖಲನ್ನ ಕಥದ ಮೂಲಕ ಸಮಾಜಕ್ಕೆ ತಿರುಪಲ್ಲೇ ಸರ್ ದೈವಾರಾಧನೆ ಪಲ್ಲ ದಾದಾ ಪಂದ್ ನಿಖಲಿನ ಸ್ಟೇಜ್ ಇದು ಕುಂಬಾರವರು ಆಮೇಲೆ ಎಲ್ಲ ಚದ್ಮ್ಯಾಬ್ಲು ಮಲ್ತಾರೆ ಐಕ ನಿಖಲಿ ಎಲ್ಲ ಪಾತಿರ್ಬಾರ ಸರ್ ಹಿಜ್ಜಿ ನಮ್ಮನ ದಾದ ದೈವಾರಾಧನೆ ಉಂಡು నమ్మ దైవారదాన్ని గీత మహత్వ కొత్త అయితే బయన ని చింతనే మపలే సరే నితలు ఇంక నేమాలే కట్ బిడ్ప ఇంకల్న ఇది ఎంగళాయక కలగ గుంకులు స్ట్రేట్ న్యూస్ కొరప నా బుడ్చి మార సార్వజనిక మా కట్ శ నమ్మ మున్సాక నమ్మ ఇంకులు బరవణి పంగళ జాతి కల పంజాన పుదార పడ సైన్ పడగ దెప్ప పండ కలే బరవజ్జి వద్ద కలగ దాదా పండగా తిరియంచల్పను అని హంచ మల్పను దైవ వల్ప బతినీ సంధి పార్దన పూర గొత్తున్నా కలగ్ అండ్ ఏపీ గొత్తు ಒಂಜಿ ಮಾತೇ ಕತ್ತು ನೂರು ಐಟು ಒಂಜಿ ಒಂದು ಫೋರ್ಟಿ ಫಿಫ್ಟಿ ಪರ್ಸೆಂಟೇಜ್ ಅನ್ನಕ್ಕೆ ವಿದ್ಯೆಚ್ಚಿ ಮೇಲೆ ದೈವದ ಕಲ ಅಲ್ಲ ಹೆಂಕಲಿಗೆ ನಿಖಲೆ ಈ ರೀತಿ ತಪಾಸ ಮಾಡಲ ಹೆಕಲೆಗೆ ಒಬ್ಬಿನ ತುಂಬ ಹೆಂಗ್ ದೈವಾರಾಧನೆ ನನಗೆ ತೋನಾಡಿ ಅತ್ತೆ ಕಲಾ ವಿದ್ಯಾ ಬರಹ ಅನೇಕ ನೋಡಾಡಿ ಎಂಗಳು ಒವೇನಕ್ಕೆ ತೊಗೊಂಡು ಸರ್ ಪಲ್ಯೇ ನಿಕ್ಕಲು ನಿರ್ಧಾರಕ್ಕೆ ತಂದ ಎಂಕಲಿಗೆ ಪನ್ಲೇ ಒಂದು ಮುಗ್ಧ ಸಮುದಾಯನ ಟಾರ್ಗೆಟ್ ಇದ್ದು ನಿಮ್ಮಲ್ಲೇ ಮಲ್ಪನೇಕಲ್ಲ ಇತಿ ಮಿತಿ ಸರ್ ಎಲ್ಲವರಿ ಕೊಡಿಯರಿ ಇಟ್ಟು ನೇಮಾನ ಹೊರ ಅಲ್ಲೇ ಸ್ಟೇಜ್ ನಾಟಕ ಅಂಚೆ ಕುಮಾರ್ ಅಂತೀನಿ ಮಕ್ಕಳ ಬೇತೇ ಅಪ್ಪ ನಿಂಕಲೆ ಪ್ರಶ್ನೆ ಮಲ್ತಿಲ್ಲ ದೈವಾರಾಧ ಅನ್ನದು ಗಾದ ಬೆಲೆ ಉಂಡು ಸರ್ ಗಾದು ನಿಖುಲ ಸೆಲ್ಫಿ ಸೆಲ್ಫಿಕ್ ಕಥೆ ನೆಂಕಾಲಟ್ಟು ದೈವದ ಕಲಟ್ ಸೆಲ್ಫಿ ಪಡ್ ಬನ್ಪಿಲ್ಲ ಅಂಚೆ ಒಂಜಿ ಒಂದು ವಿಚಾರಣೆಗೆ ತೊಂದಿಲ್ಲ ನಾಟಕದ ಕಳು ನಾಟಕದ ಕಲೆ ಟಾರ್ಗೆಟ್ ಇದ್ದು ಪಾತ್ರ ಸರ್ ನಿಖಲ ಬಂಜದ ಬಾಳು ನಿಕಲನ ಪಿರೋಳು ಕಲಾವಿದರನ್ನ ಪಿಲೋಳು ಒಂಜಿ ನೂದು ಕಲಾವಿದರು ಪೇರ್ కొన్ని కలపిత తల్లను కట్టున కను పిల్లడం నూదు జనకు నొప్పు ఇటు బడవుండు అవి మీరుసేదా కొడుంజి సముదాయకు బేజారవరే బల్లి కుడంజి రాజ్యకు బేజారవరే నమ్మల్ని తులనాడు కొంచెం నాడు సార్ అదే తులనాడు పంపిన ఎల్ల వస్తు ఆ వస్తునాడు ఎల్ల వస్తు ఇడీ ఇడి జగత్తుగా అపాసేవ కొన ఉంది భూతలేని ఇడీ దైవారాధనని తోలు పొందల పంజుర్లీ కాంతరద పంజుర్లీ కాంతర పిచ్చారుదా పంజుర్లీ మోలు కోలార పోండా కోలారుడు మైసూరు పోండా మైసూరుడు దుబాయిడు పండు దుబాయ్ పూర కట్టలు ఉంది పోలి ఏరు ಅವು ನಾಟಕ ಹೊಡೆ ಬೈದೀನು ಅವು ಸಿನಿಮಾ ಹೊಡೆ ಬಕ ಬಕ್ಕ ಪಂಟ್ ಪುಳಿಂಚಿನೇ ಸಮಾಜ ಸಮಾಜಕ್ಕೂ ತೂಪಾಯ ದಾಧೇನು ಸರ್ ಸಮಾಜ ತೂಪ ಏನು ನಮ್ಮ ನಮ್ಮನ್ನ ಸಮಾಜ ತೂಪೇನು ಸರ್ ವಲ್ಪಾಂಡ ಬಕ್ಕೊಂಜಿ ಧರ್ಮದ ಕನ್ನ ವಲ್ಪಾಂಡಲ್ಂಜು ಸಿನಿಮಾ ಬರ್ಪಡೆ ಸರ್ ಒಲ್ಪಾಂಡಲ ಹಾಕೊಂಡು ಒಂಜಿ ನಾಟಕ ಬರ್ಪಡೆ ಸರ್ ಅಕಲ ದೈವದ ಪುದರಡು ವಲ್ಪಾಂಡಲ್ ಒಂಜ್ ಅಪಹಾಸ್ಯ ಅದು ಒಂಜಿ ನಾಟಕ ಸಿನಿಮಾ ಒಲ್ಪಾಂಡಲ ವೋಲ್ಪಾಂಡಲ್ಲಿ ಸರ್ ನಮ್ಮನ್ನ ಭೂತೋಲ್ ಬರ್ಪ ಅದೇ ಪಾತ್ರ ಸರ್ ಯಾವ ಉರಿ ಪಾತ್ರ ಇಲ್ಲ ಸರಿ ಇಲ್ಲ ಪಾತ್ರ ಇರೋಡು ಹೆಂಗಲ್ಲ ವಿಚಾರಧಾರೆ ನೀರ್ ಲಗೇತ ನೋಡು ಖಂಡಿತ ವಿಚಾರ ವಿನಿಮಯ ಅಂತ ಮಾತ್ರ ಒಂದಾತಿನತೆ ಹೋ ಸರ್ ಅದು ವಿಚಾರ ವಿನಿಮಯ ಒಂದಿತ್ತು ಅಂತ ಮಾತ್ರ ವಿನಿಮಯ ಆವರೆ ಬಲ್ಲಿ ದೈವ ತುಲೆ ಯಾಮ ಬನ್ಪ ಸರ್ ಇರ್ನ ಇತ್ತ ಒಂದು ಇರೆಗೆ ಒಂದು ಮದಿಮೆ ಆತಿನ ನೆನ್ನಲ್ಲ ಇರೆಗೆ ಒಂದು ಜೋಕುಲು ಉಂಡು ಒಂದು ಲಡ್ಡ ಮೂಜ ಒಂದು ಜೋಕುಲು ಉಂಡು ಇರ್ನ ಮೆಗ್ಗೆ ಪಲಯೆ ಮಾಮಿ ಚಿಕ್ಕಪ್ಪ ಇರ್ ಬಾಲೆಗೆ ಎಂಚ ಕಲ್ಪವ್ರಿ ನಮ್ಮ ಅವು ನಮ್ಮ ದೊಡ್ಡ ನಿನ್ನ ದೊಡ್ಡ ಅವು ನಿನ್ನ ಚಿಕ್ಕಪ್ಪ ನಿನ್ನ ದೊಡ್ಡಪ್ಪ ಅವನಿನ್ನ ಮಾಮೂ ಅವನಿಲ್ಲ ತಮ್ಮಲೆ ಅವು ಮೆಗ್ದಿ ಅವ ಪಲಿ ನಮ್ಮನ್ನ ದೇವನ ಅಲಿಕ್ಕುಲ್ಲು ತೂಪಲ್ಲಿ ಅಲ್ಲ ನಮ್ಮ ಮಂಚ ಹೊಡುತ್ತಿ ನಾವು ಪಂಜೂರಲಿ ಆಯಿತಾ ಒತ್ತೊಡುತ್ತಿನ ಅಲ್ಲು ಬಲತೆ ಮೇಟು ವರ್ತೆ ಅಲ್ಲವು ನಮ್ಮ ಕಲ್ಲುಡು ಉಂಡದ ಅವು ನಮ್ಮನ್ನ ರಾವುಗಳಿಗೆ ಅಲ್ಲೊಂದು ಕೊರಗತನಿಗೆ ಒಂದು ಜಾರಂದಾಯೆ ಮುನ್ನೇನು ಪೂರ ಕಲ್ಪಲೆ ಅಪ್ಪಗ ಆ ಜೋಕು ಕೆತ್ತ ಒಂದು ನಮಗೆ ಹೋಳಾಗ ಗೊತ್ತುಜ್ಜಿ ಗೊತ್ತಿಲ್ಲ ಮೊಬೈಲ್ ಮೊಬೈಲಲ್ಲಿ ನಮ್ಮಕ್ಕೆ ನಾಟಕ ನಮ್ಗೆ ಸಿಮ್ ಬಸ್ತನಿಲ್ಲ ಐ ಸಬಾಸ್ ರಿಸೆಪ್ ಸೆಕ್ಟ್ರು ಪಂಜೂರ್ಲಿ ಬಾರಿ ಶೋಕಮಾಲ ನಾಟ ಕೊಡು ಆತ ಶೋಕಾತ ನಮಕ್ ಕ್ರಿಯೇಟ್ ನಮ್ಮನ ದೈವದ ಮೂಲದಾದೆ ನಮ್ಮನ ದಾದ ಐತ ಇತಿಹಾಸದಾದ ಐತ ಮಹತ್ವದಾದ ಐತ ದಾದ ಪಡಿಯಡಿ ಪಂಡದಾದ ಐಕ್ ಏತ್ ಕಟ್ಲ ಐಟ್ ಏತ್ ನಿಯಮ ಐಟ್ ಏತ್ ಶ್ರದ್ಧ ಭಕ್ತಿ ಉಂಡು ಆ ಹಿರಿಯರು ಆ ದೈವ ಬಾಳದು ಆ ಹಿರಿಯರು ನಡಪರಾವ್ ಬಂದೆ ಕಾರದ ಗಂಟು ಬೇನೇನು ಮಲ್ತೊಂದು ಸಾನಾಗ ಸಂಕ್ರಾಂತಿ ಕಡಪ ಕೆಲವೊಂದು ಸಮುದಾಯದ ಕೂಡ ಬತ್ತದ್ದು ಆ ದೈವದ ಪರ ಚಾಕ್ರಿ ಮಲ್ಪ ಸರ್ ಆ ಕಳ್ಳ ದಿನ ಬತ್ತದ್ದು ಕೇಳಲೇ ಸರ್ ನಾಟಕ ಕತೆ ಬರೋವ್ರದಂಬು ದೈವಾರಧನೆ ಪಂಡ ದಾದೆ ಪಂದ ಅಕಳ್ದೆ ಕೇಳಲೇ ಸರ್ ಹಿರಿಯರು ಉಳ್ಳ್ಯರು ಸರ್ ಇನ್ನೀ ಅಕಲ್ಯ ಬಸ್ ಇಟ್ಟು ನವದುರ್ಗ ಬಸ್ದ ಪುದರ್ ಪಣಿಯರುತ್ತೆ ತಿರುಜಿ ಅಣ್ಣ ಉಂಜಿ ಪಂಜುರ್ಲಿನ ಇತಿಹಾಸ ಪಂಪೇರು ಸರ್ ಐತ ಕಟ್ಲಿನ ಪಂಪೇರು ಸರ್ ಅಣ್ಣ ನಮ್ಮ ನಮ್ಮ ದಾದೆ ಮಲ್ಪನ್ ಸರ್ ನಾಟಕದ ಮುಖಾಂತರ ನಮ್ಮ ಸಮಾಜಕ್ಕೂ ದಾದೆ ಕೋರ್ಪೀನಿ ಎಡ್ಡ ಸಂದೇಶನ ಕೊರಲೆ ದೈವಾರಧನೆ ಒಬ್ಬನೇ ನಾಟಕನು ಹುಡುಂಜಿ ನಾಟಕ ಮಲ್ಪುಲೆ ದೈವದನೆ ಪುದಂಜಿ ನಾಟಕ ಮಲ್ಪುಲೆ ದೈವಾರಾಧನೆ ಪಂಡ ಇಂಚ ನನ್ನದ ಯೂತು ನಮ್ಮ ಇಂಚ ತು ದೈವಾರಾಧನೆನು ನಮ್ಮ ಅಪಾಸೆ ಮಲ್ಪರ ಬಲ್ಲಿ ಅಪಾಸೆ ಮಲ್ಪನೆ ದೈವ ಸೂತು ನೆತ್ತರ ಕಕ್ಕನಚಿನ ಕಥೆನ ಕೊರಲಿ ಗುಣನು ಬುರ್ದು ಸ್ಟೇಜ್ ಕುಂಬಾರ ನಂಚಿನ ಕಥೆಯನ್ನು ಕಣ್ಣು ಸರ್ ಒಂದು ಮುಗ್ಧ ಸಮುದಾಯಕ್ಕೆ ಬೇಜಾರಪು ಸರ್ ಯಾನ್ ಯಾಪಲ ಎರಡರ ಪಾತ್ರೆಗೆ ರೋಷ್ಳ ಪಾತ್ರ ನಂಚಿನ ವ್ಯಕ್ತಿ ಎರಡನೇ ಈತ ತಾಳ್ಮೀರ ದಾಗ ಪಾತಿರ ಪಂಡ ಮನಸ್ಸು ಎಂಕಲಿಗೆ ಕಣ್ಣ ನೀರು ಪಾರ್ದು ಪಾದು ಪಾದು ಬೇಜಾರು ನಿತ್ಯಲನ್ನಲ ಕನ್ನಡ ನೀರು ಬರ್ಪನ್ ದೇವಣ್ಣ ಒಂಜಿ ಮುಗ್ಧ ಸಮುದಾಯ ಬರವಣಿಗೆ ಬುರ್ದು ದೈವದ ಕಲಟು ಬೆಂತಿನ ಸಮುದಾಯ ಸರ್ ಇಕಲೆ ಬರ ಉಜ್ಜಿ ದೇಗ ಪಂಡ ಅಕಲೆ ಗೊತ್ತು ತಿನೇ ಹಿರಿಯರ್ ಕಲ್ಪ ದಿನ ಒಂಜಿ ಪುಂಡಿದ ನುಪ್ಪು ಎಂಕ ದೈವ ಆರಾಧನೆ ಪಂದ್ ಅದೇ ಆ ದೈವಾರಾಧನೆ ನಿಖಲು ಮೀರಿಸದೆ ಇನ್ನು ಅಪಹಾಸ ಮಲ್ತದೆ ದೈವದ ಕಾಲಕ್ಕೆ ಕೂಂಗಿ ಕಟ್ಟದು ವೇದಿಕೆ ನಟಕಡು ಚದ್ಬೇಷಡು ಟ್ಯಾಬ್ಲೆಟ್ ಪ್ರದರ್ಶನದ ಮಿತ್ತ ಪ್ರದರ್ಶನ ಪಂಜುರ್ಲಿ ಅನಿಪಾಡುನು ಕಾರ್ ಗಗ್ಗರ ಕಟ್ಟುನು ಮೋನೆ ಗರದಲ ಪಾಡುನು ತರಕ ತಲಪಟ್ಟಿಗೆ ಪಟ್ಟಿಗೆ ಪಾಡುನು ತಿರಿ ಕಟ್ಟುನು ಆ ಮೂಚಿ ಸಮುದಾಯ ಮಲ್ಪ ಪೂರ ಮಲ್ತು ಪದ ನಾನು ಆ ಮೂಚಿ ಸಮುದಾಯಕ್ಕೆ ದಾಕ ದೇಗ ಸರ್ ಕೊರ್ಪಿನಿ ಆ ಕೆಲಸ ನಾನು ಪನ್ಪಿನ ಸರ್ ಒಂಚೂರು ಬದಲಾವಣೆ ಜಗತ್ ಜಗತ್ತು ಬದಲಾವಣೆ ಬದಲಾವಣೆ ಸರ್ ಮುಗ್ಧ ಸಮುದಾಯ ಸಮಾಜ ಬರಳು ಅದೇ நிகல்கனசு நாடக தக்கலாம் டார்ட் தீது பாத்திர நாட்டகார்கேட் தீது பாத்தீர் நெங்கல்கே டார்கேட் தீது பாத்திரி சாதிலஜி சார் தீபா நிகழ பஞ்சி பட் ண்டாவது நாடக சினிமாத கலை பாத்திர டெண்டு ஆசையில பாத்தீர் ஜிங்களு பார்த்திர் நெங்கல மூல நம்பிக்கை இங்கல் தைவாரதன மூல நம்பிக்கை ஆஞ்சி மூல நம்பிக்கை தொட்டு பேஜார பிராண பூண்டல மல்லி தைவாரதன்கு கலைவன் பதிலாவணை மல்பிலே சார் பதலாவணை மன்த்து நான் நிக்கலே கெட்ட பண்ணி எனக்கு சந்தேகம் இருக்கிறோம் சார் ஒன்று விசாரணை இருக்கல இதற்கு நிஜவாதியோடு தைவ பக்தி நிறனால எல்லத தினட்டும் இரநாவணை எனக்கு இருப்ப நோட் எல்லது தினத்து இரநாவணை இருப்பானோடு ಕುಂಬೆ ಬಲ್ಲಿ ಸ್ಟೇಜ್ರು ಕುಂಬರೇವನಿ ಯಾನ್ ಒಪ್ಪುಜಿ ಯಾನ್ ಅಂದ್ರು ತುಳುವರು ಒಪ್ಪು ಜರು ಸರ್ ಇರಗಿ ಇಲ್ಲ ಒಂಜಿ ಕರೆ ಇರಗಿ ನಿರಂತರ ಕರೆ ಬರ್ಪುಂಡ್ ನಿರಂತರ ಕರೆ ಕಲ ಇರೋ ಪ್ರಶ್ನೆಗೆ ಉತ್ತರ ಕೊರಡ ನಾಂಡ ಮಾತೇರಕ್ಕ ಪಾತಿರು ಇರ್ಪಾ ಯಾನ್ ಒಂಜಿ ಉಗ್ರ ರೂಪಿನ ವ್ಯಕ್ತಿ ತಪ್ಪು ಮಲ್ತನ ತಪ್ಪೇ ನೆರದೇ ಪಾತೇರನೆ ನೆರೆಗಳ அழி அந்தமே பார்த்திர்வ எல்லோரு நெருது பார்த்திங்கிற ஐக்கி இரே ஆன்சர் மாபோடு ஐக்கோஸ்கர இரநா சேஞ்சஸ்தான் அது குமர்னா அவங்க மோனியே பண்ணபாட் அரதல பாடந்து தலைப்பட்டுக்கு பாட்ன காருவை கரர பாடந்து அங்கீஜார பாடோம் தைவாழி இஞ்சின கொடியேட்டிட்டு உண்டா ஆ பூர வசம் நாட்ட கொடுக்க அந்த தைவாரத கொடியேட்டிக்கு தாது சார் நம்ம குர்ப்பினி தாது நமக்குனு கொடியாடிக்கு இல்லை கொடியாடி நாடக்கியா பண் நமக்கு தாடி ಕೊಡಿಯಲ್ಲಿ ಟಾಪಿನ ದೈವರದೆ ನಾಟಕ ಬಂದದ್ದು ಜನಗಳು ಬರೋಡ ತುಂಬಾರೆ ನನ್ನ ಹುಲಬ್ಬ ನನ್ನ ಬ್ಯಾನರ್ ಪಾಡಿ ಪಾಡ್ಬಾರ್ದೆ ಇಂದು ಕೊಡಿಯಲ್ಲಿ ಜಾರಂದಯನ ನಾಟಕ ಬಬ್ಬು ಸ್ವಾಮಿಯ ನಾಟಕ ಪಂಜುರ್ಲಿಯ ನಾಟಕ ಕೊಡಿಯಡಿಯಲ್ಲಿ ಪಂಜುರ್ಲಿಯ ನಾಟಕ ಅಂದ ಪಾಡ್ಬಾರ ಅಂದದೇ ನನ್ನ ಬ್ಯಾನರ್ ಪ್ರಂಚಿನ ಅಂಚಿನ ಪರಿಸ್ಥಿತಿ ಬರ್ಪುಣ್ಣ ನಮ್ಮನ್ನ ತುಳುನಾಡು ಸರ್ ಇರ್ನ ಬದಲಾವಣೆ ನೆಂಕೀರ್ಪ ನೋಡು ಸರ್ ಇರ್ನ ಬದಲಾವಣೆ ನಾನು ಕಾತೊಂದುಪ್ಪೆ ಎಲ್ಲದ ಸಮಾಜ ಇರ್ಪ ನೋಡು ಇವ್ರ ನಾಟಕ ಬದಲಾವಣೆ ಮಾನ್ಸ ಖಂಡಿತವಾದಲ್ಲಿ ಎಂಕಲು ಹೆಂಕಲ ಹೆಂಕಲ್ನ ಉದ್ದೇಶ ಎಂಕಲು ದೈವದ ಮುಲು ಕೊಂದೀಪ ಹೆಂಕಲಿನ ಮೂಲವ ದೀಪನೆ ಮೊದಲ ಐದು ಮಿತ್ತ ಹೆಂಗಲಿಗೆ ರಜನಿಯ ಪಾತ್ರ ಜಾ ಮೂಲ ದೀಪ ಕಂಚು ನಾವು ಬನ್ಪಿ ದೈವ ದೈವ ದಿಚ್ಚೆ ಅವೇನು ಹೆಂಗಲಿಗೆ ಬರೆಯವರ ಅಜ್ಜಿ ದೈವದ ಮಾಯಗಾರನ ಹೆಂಗಲಿಗೆ ಮಾನವೇರಿಗ ದಾಲ ಪಾತ್ರ ಅಪ್ಪಿ ದೈವ ದಿಷ್ಟ ಅದೇ ಪನ್ನಗ ಹೆಂಗಲ್ಲ ಕನ್ನ ನೀಡಿದ ಶಾಪ ಮೈಸೂರು ಗೊತ್ತಾನು ಬೀದಿ ಬೀದಿರಿ ನಟ್ಟೊಂದು ಲೇರು ಬೀದಿ ಬೀದಿರಿ ಮೈಸೂರು ಓಲು ಹೆಂಗಲ್ಲ ಸನಿಯನ್ನುಕೊಂದು ನಂಬಿಯೇರ ತುಳುನಾಡದ ಮೂಲ ನಂಬಿಕೆ ಅನ್ನುಕೊಂದು ಆಲು ಮಲ್ತೇರ ಅನ್ನಯ ಮಲ್ತೇರ ಪ್ರದರ್ಶನ ಮಲ್ತೇರ ಇನ್ನು ಬೀದಿ ಬೀದಿ ಒಂಜಿ ಪೊರ್ತದ ನುಪ್ಪುಗು ನಟ್ಟೊಂದು ಲೇರು ಅವೇ ಗತಿ ನನ್ನ ಕೆಲವರ ದೈವಾರದ ಪ್ರದರ್ಶನ ಮಾಡ್ಪಣ್ಣ ಕಲಿಯಾಗಲ್ಲ ಆ ಕಾಲಘಟ್ಟ ಬತ್ತು ಒಂದು ಸತ್ಯ ಒಂದು ಒಂಜಿ ದೈವ ಕಟ್ಟು ನಾನು ನಾಲೆ ಎರಡು ಬರಪಣ್ಣ ಅಂಚಿನ ಬೇಜಾರದ ಪಾತ್ರೆ ಒಂದು ಕನ್ನಡ ಕನ ನೀರು ಬರ್ತೂಮಿ ಭೂ ಭೂಮಿ ತುಂಬಿದ ಭೂತಾಯಿಗೊಂಡತೆ ಅಲ್ಲ ಭೂಮಿಗೆ ಬೂರಿನ ಕನ ನೀರದ ಶಾಪ ಇಲ್ಲಿ ಐಕ್ ಉತ್ತರ ಉತ್ತರತ್ತಲ್ಲ ತಿಕ್ಕೊಂಡು ಸರ್ ಖಂಡಿತ ಬದಲ ತಿಕ್ಕೊಂಡು ಸರ್ ಐದು ಇಷ್ಟ ಮಾಡ್ತೇವೆ ಸರ್ ಇರ್ನ ಬದಲಾವಣೆ ನೀರು ಎಲ್ಲ ಸಮಾಜಕ್ಕೆ ಇರುಪಾ ನೋಡು ಸರ್ ಇರೋ ಕ್ಷಮಾಚನೆ ಮಲ್ಪುಲೆ ಅತ್ತೆ ಸಾರ್ವಜನಿಕ ಎಂಚ ಇರು ಕೊರಪು ಗೊತ್ತಿದ್ದು ಸರ್ ಅಲ್ಲಿ ಇರ್ನ ಬದಲಾವಣೆ ಹೆಂಚ ಬನ್ನಲೆ ಅಂಥ ಪಕ್ಕ ಇರ್ನ ತೀರ್ಮಾನ ಬನ್ನಲೆ ಜೈ ಶ್ರೀರಾಮ್ ಜೈ ತುಳನಾಡು ಹಣತೆ ಪೋಂದೀಪ ಹಲೋ ಹಲೋ ಹಾ ಪೋಂದೀಪ ಸರ್ ಹೌದು ಸರ್ ಸರ್ ಓಕೆ